ಈ ಒಂದು ಪುಟ್ಟು ಬೀಟ್ರೋಟ್ ಅಲ್ಲಿ ದೊಡ್ಡ ಪ್ರಪಂಚನೇ ಇದೆ ಬಹುಶಃ ಇದು ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು ಈ ಬೀಟ್ರೋಟ್ ನ ಪ್ರಕೃತಿಯ ಎನರ್ಜಿ ಡ್ರಿಂಕ್ ಅಂತ ಕರೀತಾರೆ ಇವತ್ತು ಇದ್ರಿಂದ ಸಿಗೋ ಆರೋಗ್ಯ ಲಾಭ ಅಷ್ಟೇ ಅಲ್ಲ ಇದ್ರಲ್ಲಿರೋ ಆಶ್ಚರ್ಯಕರ ಮಾಹಿತಿಗಳು ಯಾವ್ಯಾವ ರೀತಿ ಬಳಸೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ ಬೀಟ್ರೋಟ್ ಕತೆ ಇವತ್ತೊಂದಲ್ಲ ಎರಡ್ ಸಾವಿರ ವರ್ಷದಿಂದ ರೋಮನ್ ಸೈನಿಕರು ಕೂಡ ಯುದ್ಧ ಮಾಡಕ್ ಹೋಗ್ಬೇಕು ಅಂತ ಅಂದಾಗ ಮೊದಲು ತಿಂತಾ ಅನ್ನ ಅದು ಲಿಲ್ಲ ಇಂಪ್ರೂವ್ ಮಾಡ್ತಾ ಇತ್ತು ಅಂದ್ರೆ ಅವರ ತಾಕತ್ತನ್ನ ಹೆಚ್ಚಿಸ್ತಾ ಇತ್ತು ಈ ವಿಷಯ ಗೊತ್ತಿತ್ತು ಅದಕ್ಕೋಸ್ಕರ ಉಪಯೋಗಿಸ್ತಾ ಇದ್ರು ಸೈನ್ಸ್ ಕೂಡ ಇದನ್ನ ಒಪ್ಕೊಳ್ಳುತ್ತೆ ಇದೀಗ ಮಾಡ್ರನ್ ಡೇಸ್ ಅಲ್ಲಿ ಕ್ರೀಡಾಪಟುಗಳು ಕೂಡ ಇದನ್ನ ಉಪಯೋಗಿಸ್ತಾರೆ ಅವ್ರ ಪರ್ಫಾರ್ಮೆನ್ಸ್ ನ ಇಂಪ್ರೂವ್ ಮಾಡ್ಕೊಳಕೆ ತಾಕತ್ತನ್ನ ಹೆಚ್ಚಿಸ್ಕೊಳಕೆ ಬೀಟ್ರೂಟ್ ಅಲ್ಲಿ ನೈಟ್ರೇಟ್ಸ್ ಅಂತ ಇರತ್ತೆ ನಮ್ಮ ದೇಹಕ್ಕೆ ಹೋದಾಗ ಅದು ನೈಟ್ರಿಕ್ ಆಸಿಡ್ ನ ಬಿಡುಗಡೆ ಮಾಡುತ್ತೆ ಇದರಿಂದ ನಿಮ್ಮ ದೇಹದಲ್ಲಿ ಬ್ಲಡ್ ಫ್ಲೋ ತುಂಬಾ ಸರಾಗವಾಗಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಆಗ ನಿಮ್ಮ ಹೃದಯ ಜಾಸ್ತಿ ಕೆಲಸ ಮಾಡ್ದೇನೆ ಜಾಸ್ತಿ ಎಫರ್ಟ್ ಆಗದೆ ತುಂಬಾ ಈಸಿ ಆಗಿ ದೇಹದ ಎಲ್ಲಾ ಭಾಗಗಳಿಗೂ ರಕ್ತನ ಕಳಿಸ್ಲಿಕ್ಕೆ ಸಹಾಯ ಮಾಡುತ್ತೆ ಇದರಿಂದ ನಿಮ್ಮ ದೇಹದ ಒಳಗೆ ಆಕ್ಸಿಜನ್ ಡಿಲಿವರಿನೂ ಕೂಡ ಜಾಸ್ತಿ ಆಗುತ್ತೆ ಸ್ಟಾಮಿನಾ ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ ಅದಕ್ಕೋಸ್ಕರನೇ ಕ್ರೀಡಾಪಟುಗಳು ಕೂಡ ತಮ್ಮ ಸಾಮರ್ಥ್ಯವನ್ನ ಹೆಚ್ಚಿಸಲಿಕ್ಕೆ ಇದನ್ನು ಉಪಯೋಗಿಸ್ತಾರೆ ಬರೀ ಕ್ರೀಡಾಪಟುಗಳು ಯಾಕೆ ನಿಮ್ಗೂ ಏನಾದ್ರು ತುಂಬಾ ವೀಕ್ ಅಂತ ಫೀಲ್ ಆಗ್ತಾ ಇದ್ರೆ ಅಥವಾ ಬಿ ಇತ್ತು ಅಂತ ನೀವು ಕೊಡುದ್ರೆ ನಿಮ್ಗೂ ಕೂಡ ಆರೋಗ್ಯದ ಲಾಭ ಸಿಗತ್ತೆ ಇವಾಗ ನೀವು ಏನಾದ್ರು ಒಂದ್ ಫಿಸಿಕಲ್ ಆಕ್ಟಿವಿಟಿ ಇಟ್ಕೊಂಡಿದ್ರೆ ತುಂಬಾ ಜನಕ್ಕೆ ಒಂದ್ ಹತ್ತು ನಿಮಿಷ ವರ್ಕ್ಔಟ್ ಮಾಡಿದ್ರೆ ತುಂಬಾ ಟಯರ್ಡ್ ಆಗೋಗ್ತಾರೆ ಅಂತ ಅವರು ವರ್ಕ್ಔಟ್ ಹೋಗೋಕ್ಕಿಂತ ಒಂದ್ ಅರ್ಧ ಗಂಟೆ ಒನ್ ಅವರ್ ಮುಂಚೆ ಇದನ್ನ ಕುಡಿದ್ರೆ ಅವ್ರ ದೇಹದಲ್ಲಿ ಜಾಸ್ತಿ ಎನರ್ಜಿ ಸಿಗುತ್ತೆ ಒಂದ್ ಗಂಟೆ ಎರಡ್ ಗಂಟೆ ಕಂಟಿನ್ಯೂಸ್ ಆಗಿ ಅವರು ವರ್ಕ್ಔಟ್ ಮಾಡಲಿಕ್ಕೆ ಸಾಮರ್ಥ್ಯವನ್ನ ಹೆಚ್ಚಿಸುತ್ತೆ ಟೆಸ್ಟ್ ಮಾಡ್ಬೇಕು ಅಂತ ಅನ್ಸಿದ್ರೆ ಒಂದ್ಸಲ ನೀವು ಕೂಡ ಟೆಸ್ಟ್ ಮಾಡಿ ನೋಡಿ ಹುಡುಗರ ಲೈಂಗಿಕ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇತ್ತು ವೀಕ್ನೆಸ್ ಇತ್ತು ಅಂತ ಅಂದ್ರೆ ಈ ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ಅದು ಕೂಡ ಆಗುತ್ತೆ ಬ್ಲಡ್ ಪ್ರೆಷರ್ ನ ಇದು ಕಂಟ್ರೋಲರ್ ಇಡತ್ತೆ ಬಿ ಪಿ ಇರೋರು ಆರಾಮಾಗಿ ಕುಡಿಬಹುದು ಹಾಗಂತ ಅಯ್ಯೋ ನನಗೆ ಬಿ ಪಿ ಇಲ್ಲ ಹಾಗಾದ್ರೆ ನಾನು ಕುಡಿದ್ರೆ ಲೋ ಆಗ್ಬಿಡತ್ತ ಅಂತ ಕೇಳಿದ್ರೆ ಇಲ್ಲ ಖಂಡಿತ ಇಲ್ಲ ಯಾರು ಬೇಕಾದ್ರೂ ಕುಡಿಬಹುದು ಈ ಬೀಟ್ರೂಟ್ ಜ್ಯೂಸು ಮೆದುಳಿಗೆ ಶಕ್ತಿ ಕೊಡುತ್ತೆ ಇದರಿಂದ ನಿಮ್ಮ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಫೋಕಸ್ ಇಂಪ್ರೂವ್ ಆಗ್ತಾ ಹೋಗುತ್ತೆ ನೆಕ್ಸ್ಟ್ ಆರೋಗ್ಯದ ಲಾಭ ಅಂತ ಅಂದ್ರೆ ನಿಮ್ಮ ಲಿವರ್ನೆ ಇದು ಡಿಟಾಕ್ಸಿಫೈ ಮಾಡುತ್ತೆ ಅಂದ್ರೆ ನಿಮ್ಮ ದೇಹದಲ್ಲಿರೋ ವಿಷಕಾರಿ ಅಂಶಗಳನ್ನ ತೆಗ್ದಾಕತ್ತೆ ಇದರಿಂದ ನೀವು ಆರೋಗ್ಯವಾಗಿರ್ತೀರಾ ಮತ್ತೆ ಫ್ಯಾಟಿ ಗು ಕೂಡ ತುಂಬಾ ಒಳ್ಳೇದು ನೆಕ್ಸ್ಟ್ ಇನ್ಫ್ಲಮೇಷನ್ ಸಮಸ್ಯೆ ಇನ್ಫ್ಲಮೇಷನ್ ಇದ್ದವರಲ್ಲಿ ಡಯಾಬಿಟಿಕ್ ಆರ್ಥ್ರೈಟಿಸ್ ಈ ರೀತಿ ಸಮಸ್ಯೆಗಳನ್ನ ನಾವು ನೋಡ್ಬೋದು ಇದರ ವಿರುದ್ಧ ಹೋರಾಡ್ಲಿಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ ಮತ್ತೆ ಇದೆಲ್ಲ ಬರ್ದೇ ಇರೋ ರೀತಿ ತಡೆಗಟ್ಟುತ್ತೆ ಕೂಡ ನೆಕ್ಸ್ಟ್ ನಮ್ಮ ಡೈಜೆಷನ್ ಆರೋಗ್ಯನೂ ಕೂಡ ಇದು ಚೆನ್ನಾಗಿ ಆಗಿ ವೃದ್ಧಿಸುತ್ತೆ ಯಾಕೆ ಅಂತಂದ್ರೆ ಇದರಲ್ಲಿ ಫೈಬರ್ ಇರುತ್ತೆ ಅದರಿಂದ ನಮ್ ಗಟ್ ಹೆಲ್ತ್ ನ ಇಂಪ್ರೂವ್ ಮಾಡುತ್ತೆ ವಿಟಮಿನ್ ಸಿ ಇದರಲ್ಲಿ ಹೆರಳವಾಗಿರೋದ್ರಿಂದ ನಮ್ಮ ಸ್ಕಿನ್ ಕೂಡ ಗ್ಲೋ ಆಗುತ್ತೆ ಫ್ರೀ ರಾಡಿಕಲ್ಸ್ ವಿರುದ್ಧ ಹೋರಾಡುತ್ತೆ ಇದರಲ್ಲಿ ಐರನ್ ಮತ್ತೆ ಫೋಲೇಟ್ ಹೆಚ್ಚಾಗಿರೋದ್ರಿಂದ ಯಾರಿಗಾದ್ರು ಹಿಮೋಗ್ಲೋಬಿನ್ ಕಡಿಮೆ ಇತ್ತು ಅಂತಂದ್ರೆ ಅವ್ರ ಬ್ಲಡ್ ಕೂಡ ಜಾಸ್ತಿ ಆಗುತ್ತೆ ಇದನ್ನ ಯಾವ ರೀತಿ ಉಪಯೋಗಿಸಬೇಕು ಅಂತ ಹೇಳ್ತಾ ಹೋಗ್ತೀನಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ತುಂಬಾ ಬೆಸ್ಟ್ ಯಾಕೆ ಅಂದ್ರೆ ಇದರಲ್ಲಿ ಕಾನ್ಸಂಟ್ರೇಟೆಡ್ ನ್ಯೂಟ್ರಿಷನ್ ಸಿಗುತ್ತೆ ಇದಕ್ಕೆ ಇನ್ನೂ ಎನರ್ಜಿ ಆಡ್ ಮಾಡ್ಬೇಕು ಅಂತ ಅಂದ್ರೆ ಸ್ವಲ್ಪ ಕ್ಯಾರೆಟ್ ಆಡ್ ಮಾಡ್ಕೊಳ್ಳಿ ಶುಂಠಿ ಆಡ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಬೇಕು ಅಂದ್ರೆ ಪುದೀನಾನು ಆಡ್ ಮಾಡ್ಕೊಳ್ಳಿ ಈ ಜ್ಯೂಸ್ಗೆ ನೆಕ್ಸ್ಟ್ ಹಸಿ ತರಕಾರಿನ ನೀವು ತಿನ್ಬಹುದು ಇದು ಕೂಡ ಒಳ್ಳೇದು ಚೆನ್ನಾಗಿ ತುರ್ದ್ಬಿಟ್ಟು ದಾಳಿಂಬೆ ಹಣ್ಣು ಹಾಕೊಂಡು ನೀವು ತಿನ್ಬಹುದು ನೆಕ್ಸ್ಟ್ ಬೇಯಿಸಿ ತಿನ್ಬಹುದು ಆದ್ರೆ ಅಷ್ಟು ಆರೋಗ್ಯಕ್ಕೆ ಲಾಭ ಸಿಕ್ಕಲ್ಲ ಹಸಿ ತಿನ್ನ ತುಂಬಾ ಆರೋಗ್ಯಕ್ಕೆ ಲಾಭ ಸಿಗುತ್ತೆ ದಿನದಲ್ಲಿ ಎಷ್ಟು ತಗೋಬೇಕು ಇದು ಅಂತ ಕೇಳಿದ್ರೆ ಒಂದು ಮೀಡಿಯಂ ಸೈಜ್ ಬೀಟ್ರೋಟ್ ಇದ್ದ ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು ಕಿಡ್ನಿ ಸ್ಟೋನ್ ಯಾರಿಗಾದ್ರೂ ಇತ್ತು ಅಂತ ಅಂದ್ರೆ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಯಾಕೆ ಅಂದ್ರೆ ಅದ್ರಲ್ಲಿ ಆಕ್ಸಲೇಟ್ ಅಂತ ಇರುತ್ತೆ ಅದರಿಂದಾಗಿ ಅಹ್ ಅಪರೂಪ ಕುಡೀರಿ ಇಲ್ಲ ಅಂತ ಅಂದ್ರೆ ಕುಡಿದ್ಮೇಲೆ ಸ್ವಲ್ಪ ಜಾಸ್ತಿ ನೀರು ಕುಡಿದ್ಬಿಡಿ ಇದರಿಂದ ಇದ್ರಿಂದ ಸಮಸ್ಯೆ ಆಗೋದಿಲ್ಲ ಇನ್ನು ಸ್ಕಿನ್ ವಿಚಾರಕ್ಕೆ ಬಂದ್ರೆ ಸ್ಕಿನ್ ಗ್ಲೋ ಆಗ್ಬೇಕು ಅಂತ ಅಂದ್ರೆ ಬೀಟ್ರೂಟ್ ಪೌಡರ್ ಮಾಡ್ಕೊಳ್ಳಿ ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಸ್ವಲ್ಪ ಜೇನುತುಪ್ಪ ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡ್ಬಿಟ್ಟು ಮುಖಕ್ಕೆ ನೀವು ಪ್ಯಾಕ್ ಥರ ಹಚ್ಬೋದು ಇದರಿಂದ ಡಾರ್ಕ್ ಸ್ಪಾಟ್ ಹೋಗುತ್ತೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ ಬೀಟ್ರೂಟ್ ಬರೀ ತರಕಾರಿ ಅಲ್ಲ ಕಂಪ್ಲೀಟ್ ಒಂದು ನಿಮ್ಮ ಆರೋಗ್ಯಕ್ಕೆ ಪ್ಯಾಕೇಜ್ ಅಂತ ಹೇಳ್ಬೋದು ನಿಮ್ಮ ದೇಹದಲ್ಲಿರೋ ಅಂಗಾಂಗಗಳಿಗೆ ಒಂದಲ್ಲ ಒಂದ್ ರೀತಿ ಸಹಾಯ ಮಾಡುತ್ತೆ ನೋಡುದ್ರಲ್ಲ ವೀಕ್ಷಕರ ಈ ಕುರಿತು ನಿಮ್ಗೆ ಏನಿಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮ್ಯಾಕ್ಸಿಮಮ್ ಶೇರ್ ಮಾಡಿ ಈ ರೀತಿ ವಿಡಿಯೋಸ್ಗಳು ಮಿಸ್ ಆಗ್ಬಾರ್ದು ಅಂದ್ರೆ ತಪ್ಪದೇ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಧನ್ಯವಾದಗಳು